ಎಲ್ಲಾ ಕ್ಷೇತ್ರಗಳಲ್ಲಿ ದೇಶವನ್ನು ಸ್ವಾವಲಂಬಿ ಮಾಡುವ ಉದ್ದೇಶದಿಂದ ಮಾನ್ಯ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು ದೇಶದ ಪ್ರತಿಯೊಬ್ಬ ನಾಗರಿಕರು ಸಹ ಸ್ವದೇಶಿ ಉತ್ಪನ್ನಗಳ ಬಳಕೆ, ಸ್ವದೇಶಿ ನೀತಿಯ ಆಧಾರದ ಮೇಲೆ ಸಾಮಾಜಿಕ ಜೀವನವನ್ನ ರೂಢಿಸಿಕೊಳ್ಳುವ ಪ್ರತಿಜ್ಞೆಯನ್ನ ಆತ್ಮ ನಿರ್ಭರ ಭಾರತ ಸಂಕಲ್ಪ ಅಭಿಯಾನದ ಮೂಲಕ ಕೈಗೊಳ್ಳಲಾಗುತ್ತಿದೆ ಎಂದು ಬಿಜೆಪಿ ಜಿಲ್ಲಾಧ್ಯಕ್ಷ ದೇವರಾಜ್ ಶೆಟ್ಟಿ ತಿಳಿಸಿದರು.
ಇಪ್ಪತ್ತೈದು ಪಂಡಿತ್ ದೀನ್ ದಯಾಳ್ ಅವರ ಕಾರ್ಯಕ್ರಮದಿಂದ ಅಟಲ್ಜಿ ಅವರ ಕಾರ್ಯಕ್ರಮ ತನಕ ಡಿಸೆಂಬರ್ ಇಪ್ಪತ್ತೈದು ತನಕ ನಡೆಯಲಿದೆ. ಜಿಲ್ಲೆಯಲ್ಲಿ ಈ ಅಭಿಯಾನ ಎಲ್ಲ ಮಂಡಲ ಮಟ್ಟಗಳಲ್ಲಿ ನಡೆಯಲಿದ್ದು, ಈಗಾಗಲೇ ಒಂದು ಸುತ್ತಿನ ಜಿಲ್ಲಾ ಮಟ್ಟದ ಒಂದು ದಿನದ ಜಿಲ್ಲಾ ಮಟ್ಟದ ಕಾರ್ಯಾಗಾರವನ್ನು ನಾವು ಯಶಸ್ವಿಯಾಗಿ ಮಾಡಿದ್ದೀವಿ. ಬರುವಂತ ಒಂಬತ್ತು ಮಂಡಲಗಳ ಕಾರ್ಯಾಗಾರದಲ್ಲಿ ಈಗಾಗಲೇ ಐದು ಮಂಡಲಗಳ ಕಾರ್ಯಾಗಾರ ಸಂಪೂರ್ಣ ಆಗಿ ಇನ್ನು ಉಳಿದಂಥ ನಾಲ್ಕು ಮಂಡಲಗಳಲ್ಲಿ ಕಾರ್ಯಾಗಾರ ಬರುವಂತ ಮೂರ್ನಾಲ್ಕು ದಿವಸದೊಳಗೆ ನಾವು ಅದನ್ನ ಮಾಡಿ ಮುಗಿಸ್ತಾ ಇದ್ದೀವಿ. ದೀಪಾವಳಿ ಹಬ್ಬದ ಸಮಯದಲ್ಲಿ ನಮ್ಮ ದೇಶದಲ್ಲಿ ತಯಾರಾಗುವ ಸ್ವದೇಶಿ ಉತ್ಪನ್ನಗಳ ಆದಂಥ ಏನು ಕುಡಿಕೆಗಳು ಇರ್ಬೋದು, ದೀಪಗಳಿರ್ಬೋದು, ಅಥವಾ ಹಸಿರು ಪಟಾಕಿ ಇರ್ಬೋದು, ಇಲ್ಲೇ ತಯಾರಿಸತಕ್ಕಂಥ ಪಟಾಕಿಗಳಿರ್ಬೋದು, ಈ ರೀತಿಯಾದಂಥ ಹಲವಾರು ವಸ್ತುಗಳನ್ನ ಅದಕ್ಕೆ ಉತ್ತೇಜನ ಕೊಡುವಂಥ ರೀತಿಯಲ್ಲಿ, ಅಂದ್ರೆ ನಾನೀಗ ದೀಪಾವಳಿ ಅಂದ್ರೆ ಹತ್ರದಲ್ಲಿದೆ, ಅದಕ್ಕೋಸ್ಕರ ಅದನ್ನು ಮಾತ್ರ ಉದಾಹರಣೆ ಕೊಡ್ತಾ ಇದ್ದೀನಿ. ಅದರ ಅಂಗವಾಗಿ ನಮ್ಮೆಲ್ಲ ಕಾರ್ಯಕರ್ತರು ಮನೆ ಮನೆಗಳಿಗೆ ತೆರಳಿ ಕರಪತ್ರವನ್ನು ಕೊಡುವ ಮುಖಾಂತರ ನಮ್ಮ ದೇಶದ ಉತ್ಪನ್ನಗಳಿಗೆ ಹೆಚ್ಚಿನ ಪ್ರಾತಿನಿಧ್ಯ ಕೊಡಬೇಕು ಮತ್ತು ನಮ್ಮಲ್ಲಿ ಹೊಸ ಹೊಸ ಉದ್ಯಮಿಗಳು ಪ್ರಾರಂಭ ಆಗಬೇಕು, ಉದ್ಯಮಗಳು ಪ್ರಾರಂಭ ಆಗಬೇಕು, ಉದ್ಯಮಿಗಳು ಹುಟ್ ಹುಟ್ಕೋಬೇಕು. ಯಾರು ಇವತ್ತು ಬಹಳಷ್ಟು ಜನ ತಾವು ಗಮನಿಸಿದಿರಿ ಅಂತ ನಾನು ಅನ್ಕೊಳ್ತೀನಿ, ಸಾಫ್ಟ್ವೇರ್ ಕಂಪನಿಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಕೋವಿಡ್ ಸಂದರ್ಭದಲ್ಲಿ ಅಂತಹ ಬಹಳಷ್ಟು ವಿದ್ಯಾವಂತ ಯುವಕರು ಅಲ್ಲಿ ಕೆಲಸ ಇಲ್ಲದಂತ ಸಂದರ್ಭದಲ್ಲಿ ತಮ್ಮ ಗ್ರಾಮಗಳಿಗೆ, ತಮ್ಮ ಹಳ್ಳಿಗಳಿಗೆ ಬಂದಂತ ಸಂದರ್ಭದಲ್ಲಿ ಅವರು ತಮ್ಮನ್ನ ತಾವು ಹಲವಾರು ಉದ್ದಿಮೆಗಳಲ್ಲಿ ಇವತ್ತು ಜೋಡಿಸ್ಕೊಂಡಿದ್ದಾರೆ. ಕೃಷಿಯಲ್ಲಿರ್ಬೋದು, ಅವರ ಟ್ಯಾಲೆಂಟ್ಗೆ ಇರೋ ಹಾಗೆ ಬೇರೆ ಬೇರೆ ರೀತಿಯಾದಂಥ ವ್ಯಾಪಾರಗಳಲ್ಲಿ ಅವರು ತೊಡಗಿಸ್ಕೊಂಡು ಒಂದು ಆತ್ಮನಿರ್ಭರವನ್ನ ಅವ್ರು ಪ್ರಾರಂಭ ಮಾಡಿದ್ದಾರೆ.
ಅಭಿಯಾನ ಸೆಪ್ಟೆಂಬರ್ ಇಪ್ಪತ್ತೈದರಂದು ನಡೆದ ಪಂಡಿತ್ ದೀನ್ ದಯಾಳ್ ಉಪಾಧ್ಯಾಯ ಅವರ ಜಯಂತಿಯಂದು ಪ್ರಾರಂಭಗೊಂಡಿದ್ದು, ಡಿಸೆಂಬರ್ ಇಪ್ಪತ್ತೈದರಂದು ನಡೆಯಲಿರುವ ಮಾಜಿ ಪ್ರಧಾನಮಂತ್ರಿಗಳಾದ ಭಾರತ ರತ್ನ ಅಟಲ್ ಬಿಹಾರಿ ವಾಜಪೇಯಿಯವರ ಜಯಂತಿಯಂದು ಸಮಾರೋಪಗೊಳ್ಳಲಿದೆ ಎಂದು ಹೇಳಿದರು.
ಅದ್ರ ಜೊತೆಯಲ್ಲಿ ಒಂದು ಎಂಟು ಜನ, ಹತ್ತು ಜನ, ಹದಿನೈದು ಜನ, ಇಪ್ಪತ್ತು ಜನಕ್ಕೆ ಕೆಲಸವನ್ನ ಕೊಡುವಂತ ಮುಖಾಂತರ ಸ್ವಾವಲಂಬಿಗಳಾಗಿ ನಾವಿಲ್ಲಿ ದುಡಿಬೇಕು, ಮತ್ತೆ ಯಾರ ಕೈ ಕೆಳಗೆ ನಾವು ಕೆಲಸ ಮಾಡಬಾರ್ದು, ನಾವಾಗಿ ಕೆಲಸ ಮಾಡಿ ನಾವೊಂದಷ್ಟು ಜನಕ್ಕೆ ಉದ್ದಿಮೆಯನ್ನ ಕೆಲಸವನ್ನ ಕೊಡಬೇಕು ಅನ್ನೋ ದೃಷ್ಟಿಯಲ್ಲಿ ಇವತ್ತು ಪ್ರಾರಂಭವಾಗಿರ್ತಕ್ಕಂಥ ತಾವೆಲ್ಲ ಗಮನಿಸಿದಿರಿ. ಅದಕ್ಕೆ ಭಾರತೀಯ ಜನತಾ ಪಾರ್ಟಿ ಮುಂದುವರೆದು ಈ ಆತ್ಮನಿರ್ಭರ ಭಾರತ ಅನ್ನುವಂಥ ಒಂದು ಹೊಸ ಕಲ್ಪನೆಯೊಂದಿಗೆ ಈ ಕೆಲಸಕ್ಕೆ ನಾವು ಕೈ ಹಾಕಿದ್ದೀವಿ. ಆ ನಮ್ಮ ಜಿಲ್ಲೆಯ ಉದ್ದಗಲಕ್ಕೂ ಪ್ರವಾಸವನ್ನು ಮಾಡಿ ಈ ರೀತಿಯಾದಂಥ ಆ ಯುವಕರಿಗೆ ಸಪೋರ್ಟ್ ಮಾಡುವಂಥದ್ದು, ಯಾವುದಾದ್ರೂ ವ್ಯಾಪಾರ ವ್ಯವಹಾರಗಳಲ್ಲಿ ತೊಡಗಿಸ್ಕೋಬೇಕು ಅನ್ನೋಂಥವ್ರಿಗೆ ಸ್ವನಿಧಿ ಅನ್ನುವಂಥ ಪ್ರಧಾನಮಂತ್ರಿ ಅವರ ಅವರ ಅನುದಾನ ಏನಿದೆ, ಸಾಲ ಕೊಡುವಂಥ ಒಂದು ಅದರ ಅದರ ಮುಖಾಂತರ, ಯೋಜನೆಯ ಮುಖಾಂತರ ಅವರಿಗೆ ಸಾಲವನ್ನು ಕೊಡಿಸುವಂಥದ್ದು ಕನಿಷ್ಠ ಬಡ್ಡಿಯಲ್ಲಿ. ಈಗ ಇಲ್ಲಿ ಬೀದಿ ವ್ಯಾಪಾರಿಗಳನ್ನ ನಾವು ಗಮನಿಸ್ತಾ ಇದ್ವಿ, ಬಹಳಷ್ಟು ಜನನ ನಾವು ಗಮನಿಸಿದ್ವಿ, ಮಾತಾಡಿಸಿದ್ವಿ. ಅವ್ರು ಕೇಳಿದ್ರೆ ಮುಂಚೆ ಎಲ್ಲ ಈ ಮೀಟರ್ ಬಡ್ಡಿಲಿ, ಈ ಮೈಕ್ರೋ ಫೈನಾನ್ಸ್ಗಳಲ್ಲಿ ಅವರು ಬಡ್ಡಿಗಳಿಗೆ ಹಣವನ್ನ ತಗೊಂಡು ಆ ದುಡ್ದಂಥ ಹಣವನ್ನ ವಾಪಸ್ಸು ಅವ್ರಿಗೆ ಕಟ್ಟಕ್ಕೆ ಕಷ್ಟ ಆಗ್ತಾ ಇತ್ತು, ಅವರ ವ್ಯವಹಾರನ ಮುಂದುವರ್ಸೋದ್ಕಿಂತ. ಆ ರೀತಿಯಾದಂಥ ಪರಿಸ್ಥಿತಿ ಇತ್ತು. ಆದ್ರೆ ಇವತ್ತು ಸ್ವನಿಧಿ ಅನ್ನುವಂಥ ಒಂದು ಯೋಜನೆಯಿಂದ, ಪ್ರಧಾನಮಂತ್ರಿ ಯೋಜನೆಯಿಂದ ಹತ್ತು ಸಾವಿರ ತಗೊಂಡಿರ್ತಕ್ಕಂಥವ್ನು ಅದು ಇಷ್ಟು ಟೈಮ್ ಒಳಗೆ ಕಟ್ಟಿದ್ರೆ ಇಪ್ಪತ್ತು ಸಾವಿರ ಸರಿಯಾಗಿ ಕಟ್ಟಿದ್ಮೇಲೆ ಇಪ್ಪತ್ತು ಸಾವಿರ ತಗೊಂಡಂಥವನು ಮೂವತ್ತು ಸಾವಿರ, ಐವತ್ತು ಸಾವಿರ, ಒಂದು ಲಕ್ಷ ತನಕ ಇವತ್ತು ಬೀದಿ ವ್ಯಾಪಾರಿಗಳು ಆ ಸಾಲ ಬಹುತೇಕ ಝೀರೋ ಪರ್ಸೆಂಟೇ ಇದೆ. ಕೆಲವು ಮಾತ್ರ ತುಂಬಾ ಕಡ್ಡಿ ಕಡಿಮೆ ಬಡ್ಡಿ ದರದಲ್ಲಿ ಸಿಗ್ತಾ ಇದೆ. ಆ ರೀತಿಯಾದಂಥ ಒಂದು ಯೋಜನೆ ಬಹಳ ಯಶಸ್ವಿಯಾಗಿ ನಡೀತಾ ಇದೆ ನಮ್ಮ ದೇಶದೊಳಗೆ. ಅದರ ಅದನ್ನ ನಾವು ಮತ್ತಷ್ಟು ಅದಕ್ಕೆ ಉತ್ತೇಜನ ಕೊಡುವ ರೀತಿಯಲ್ಲಿ ಆತ್ಮನಿರ್ಭರ ಭಾರತಕ್ಕೆ ಒಂದು ಸರಿಯಾದ ಕಲ್ಪನೆಯನ್ನು ಕೊಡಬೇಕು, ನಮ್ಮ ದೇಶವನ್ನು ಆರ್ಥಿಕವಾಗಿ ಮೂರನೇ ರಾಷ್ಟ್ರಕ್ಕೆ ತರಬೇಕು ಅಂತೇಳಿ ಏನು ಯೋಚನೆಯನ್ನು ಮಾಡಿದ್ದಾರೆ, ಅದಕ್ಕೆ ನಾವೆಲ್ಲರೂ ಒಂದು ಹೆಜ್ಜೆಯನ್ನು ಮುಂದೆ ಇಡಬೇಕು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡಿ ನಾವು ಈ ಕಾರ್ಯಕ್ರಮವನ್ನು ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಪ್ರಾರಂಭ ಮಾಡ್ತಾ ಇದ್ದೀವಿ. ಅದಕ್ಕೆ ತಾವು ಪತ್ರಿಕಾ ಮಾಧ್ಯಮದವರು, ಟಿ ವಿ ಮಾಧ್ಯಮದವರು ತಾವೀಗಾಗಲೇ ಗಮನಿಸಿದ್ದೀರಿ, ಈ ಬೀದಿ ವ್ಯಾಪಾರಿಗಳು ಇವತ್ತು ಏನು ಬಾಡಿಗೆಗೆ ವೆಹಿಕಲ್ಗಳನ್ನ ತಗೊಂಡು ಬರ್ತಾ ಇದ್ದಿದ್ದು ಅಥವಾ ಎಲ್ಲೋ ಬಡ್ಡಿಗೆ ಹಣವನ್ನು ತಗೊ ತಗೊಂಡು ಬರ್ತಾ ಇದ್ದಿದ್ದು. ಇವತ್ತು ನೀವು ಅವ್ರನ್ನ ಮಾತಾಡಿಸಿದ್ರೆ ಅವ್ರು ಹೇಳ್ತಾರೆ, ಇಲ್ಲ ನಾವಿವತ್ತು ಸ್ವಾವಲಂಬಿಗಳಾಗಿದ್ದೀವಿ ಅಂತೇಳಿ. ಆ ದೃಷ್ಟಿಯಲ್ಲಿ ನಾವಿವತ್ತು ಈ ಕೆಲಸನ ಮಾಡಬೇಕು ಅಂತೇಳಿ ಹೊರಟಿದ್ದೀವಿ. ಆ ನಿಮಿತ್ತ ಇವತ್ತು ಪತ್ರಿಕಾ
ಸುದ್ದಿಗೋಷ್ಠಿಯಲ್ಲಿ ಮಧುರಾಜ್ ಅರಸ್, ದಿನೇಶ್, ಪುಟ್ಟಸ್ವಾಮಿ, ಸವಿತಾ ರಮೇಶ್, ಕನಕರಾಜ್ ಉಪಸ್ಥಿತರಿದ್ದರು.